ಪ್ರತಿಜೀವಕಗಳು ಅಂದರೆ ಆಂಟಿಬಯೋಟಿಕ್ಸ್. ಸೊ ಆಂಟಿಬಯೋಟಿಕ್ಸ್ನ ನಾವು ಡೇ ಟು ಡೇ ಲೈಫಲ್ಲಿ ಇನ್ಫೆಕ್ಷನ್ ಆದಾಗ, ಅಂದರೆ ನಮ್ಮ ದೇಹಕ್ಕೆ ಯಾವುದಾದ್ರೂ ಸೋಂಕು ಆದಾಗ ನಾವು ಬಳಸ್ತೀವಿ. ಅರ್ಥ ಆಗ್ತಿದೆಯಾ? ಸೊ ಆಂಟಿಬಯೋಟಿಕ್ಸ್ ಅಂದರೆ ಪ್ರತಿಜೀವಕಗಳು. ಸೊ ಪ್ರತಿಜೀವಕಗಳು ನಲ್ಲಿ ನಾವು ಎಷ್ಟು ಡಿವಿಷನ್ ಮಾಡ್ಬೋದು ಅಂದರೆ ಎರಡು ಮೇನ್ ಗ್ರೂಪ್ ಆಫ್ ಡಿವಿಷನ್ ಮಾಡೋಣ. ಮೊದಲನೇದು ಬಂದ್ಬಿಟ್ಟು ಪೆನ್ಸಿಲಿನ್ ಗ್ರೂಪ್ ಆಫ್ ಡ್ರಗ್ಸ್ ಮತ್ತೆ non penicillin group of drugs. Penicillin group of drugs ಅಲ್ಲಿ ಏನಾಗಿರುತ್ತೆ ಅಂತಂದ್ರೆ ಪೌಡರ್ ಇರುತ್ತೆ, ನೀರ್ ಜೊತೆ ಮಿಕ್ಸ್ ಮಾಡ್ತೀವಿ, ಟೆಸ್ಟ್ ಡೋಸ್ ಕೊಡ್ತೀವಿ, ಆಮೇಲೆ ಇಂಜೆಕ್ಷನ್ ಕೊಡ್ತೀವಿ. ಸೊ ಆ ಡ್ರಗ್ಸ್ಗೆ ಯಾಕೆ ನಾವು ಟೆಸ್ಟ್ ಡೋಸ್ ಕೊಡ್ತೀವಿ, ಯಾಕೆ ಮಿಕ್ಸ್ ಮಾಡ್ತೀವಿ ಅಂದ್ರೆ ಅದರಲ್ಲಿ ರಿಯಾಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಇವು ಪೆನ್ಸಿಲಿನ್ ಗ್ರೂಪ್ ಆಫ್ ಡ್ರಗ್ಸ್. ಇದರಲ್ಲಿ ನಾವು ಯಾವ್ಯಾವುದು ಬೀಟಾ ಲ್ಯಾಕ್ಟಮೇಸ್ ಇನ್ಹಿಬಿಟರ್ಸ್ ಇಂದ ಇಟ್ಕೊಂಡು, ಸೆಫೆಲೋಸ್ಪೋರಿನ್ಸ್ ಇಂದ ಇಟ್ಕೊಂಡು ಪೆನ್ಸಿಲಿನ್ ಗ್ರೂಪ್ ಆಫ್ ಡ್ರಗ್ಸ್ ನಾವು ಡಿವೈಡ್ ಮಾಡ್ಕೋಬಹುದು. ಸೊ ಮೊದಲನೇದು ಪೆನ್ಸಿಲಿನ್ ಗ್ರೂಪ್ ಆಫ್ ಡ್ರಗ್ಸ್ ಅಲ್ಲಿ ಏನು ಬರ್ತದೆ? ಪ್ಲೇನ್ ಪೆನ್ಸಿಲಿನ್ ಬರ್ತದೆ, ಬೀಟಾ ಲ್ಯಾಕ್ಟಮೇಸ್ ಇನ್ಹಿಬಿಟರ್ಸ್ ಜೊತೆ amoxicillin with clavulanic acid, piperacillin, tazobactam ಇವೆಲ್ಲ ಈ ಗ್ರೂಪಲ್ಲಿ ಬರ್ತವೆ. ಸೆಫೆಲೋಸ್ಪೋರಿನ್ಸ್ ಝೋನ್ ಅಥವಾ ನೀವು ಸೆಫ್ಟ್ರಿಯಾಕ್ಸೋನ್, ಸೆಫ್ಟ್ರಿಯಾಕ್ಸೋನ್ ಸಾಲ್ಬ್ಯಾಕ್ಟಮ್, ಸೊ ಇವೆಲ್ಲ ಈ ಗ್ರೂಪಲ್ಲಿ ಪೆನ್ಸಿಲಿನ್ ಗ್ರೂಪ್ ಆಫ್ ಡ್ರಗ್ಸ್ ಅಲ್ಲಿ ಬರ್ತವೆ. ಸೊ ಈ ಪೆನ್ಸಿಲಿನ್ ಗ್ರೂಪ್ ಆಫ್ ಡ್ರಗ್ಸ್ ಅಲ್ಲಿ ಬರೋವು ಬೇಸಿಕಲಿ ಗ್ರಾಮ್ ಪಾಸಿಟಿವ್ ಆರ್ಗ್ಯಾನಿಸಮ್ಸ್ನ, ಅವು ಏರೋಬಿಕ್ ಗ್ರಾಮ್ ಪಾಸಿಟಿವ್ ಆರ್ಗಾನಿಸಮ್ಸ್ನ, ಕೆಲವೊಂದು ಗ್ರಾಮ್ ನೆಗೆಟಿವ್ ಆರ್ಗಾನಿಸಮ್ಸ್ ಸಹಿತ ಕವರ್ ಮಾಡ್ತವೆ. ಸೊ ನಮ್ಮ ದೇಹಕ್ಕೆ ಬೇಸಿಕಲಿ ಗಂಟ್ಲು ಇನ್ಫೆಕ್ಷನ್ನು, ಶ್ವಾಸಕೋಶದ ಇನ್ಫೆಕ್ಷನ್ ಇವೆಲ್ಲ ಗ್ರಾಮ್ ಪಾಸಿಟಿವ್ ಆರ್ಗಾನಿಸಮ್ಸ್ ಇಂದ ಇನ್ವಾಲ್ವ್ ಆಗೋಂಥದ್ದು. ಸೊ ಈ ಗ್ರಾಮ್ ಪಾಸಿಟಿವ್ ಆರ್ಗಾನಿಸಮ್ಸ್ಗೆ ನಾವು ಬೇಸಿಕಲಿ ಅಮಾಕ್ಸಿಸಿಲಿನ್ನು ಇವೆಲ್ಲ ಕೊಡ್ತೀವಿ. ಕೊಟ್ಟಾಗ ಜನರಲ್ ಆಗಿ ಏನಾಗುತ್ತೆ, ಆ ಕಾಯಿಲೆಗಳು ಗುಣ ಆಗ್ತವೆ. ಗ್ರಾಮ್ ಪಾಸಿಟಿವ್ ಆರ್ಗಾನಿಸಮ್ಸ್ ಮೇಲೆ ಇವು ಕೆಲಸ ಮಾಡ್ತವೆ. ಸೆಕೆಂಡ್ ಗ್ರೂಪ್ ಆಫ್ ಡ್ರಗ್ಸ್ನ ನಾವು ಡಿವೈಡ್ ಮಾಡ್ಕೊಳ್ಳೋಣ, ಫ್ಲೂರೋಕ್ವಿನಲೋನ್ಸ್. ಸೊ ಅಮೈನೋ, ಇವಾಗ ನಾನೇನು ಪೆನ್ಸಿಲಿನ್ ಗ್ರೂಪ್ ಆಫ್ ಡ್ರಗ್ಸ್ ಹೇಳಿದೆ, they can be given in children, they can be given pregnant ladies, they can given to lactating mothers. ಅರ್ಥ ಆಯ್ತಾ? ನೆಕ್ಸ್ಟ್ ನಾವು ಹೋಗೋಣ group of drugs. So next ಹೋಗೋಣ ನಾವು ಮೋಸ್ಟ್ ಪೊಟೆಂಟ್ ಡ್ರಗ್ಸ್ ಫ್ಲೂರೋಕ್ವಿನಲೋನ್ಸ್. ಫ್ಲೂರೋಕ್ವಿನಲೋನ್ಸ್ ಅಲ್ಲಿ ನಿಮ್ಗೆ ಏನು ಬರುತ್ತೆ? ಸಿಪ್ರೋಫ್ಲಾಕ್ಸಿಸಿನ್, ಓಫ್ಲಾಕ್ಸಿಸಿನ್, ಲಿವೋಫ್ಲಾಕ್ಸಿಸಿನ್ ಇವೆಲ್ಲ ತುಂಬಾ ಶಕ್ತಿವಂತ. ಯಾಕಂದ್ರೆ ಇವು ಹೋಗ್ಬಿಟ್ಟು ಸೀದಾ RNA ಮೇಲೆ ಕೆಲಸ ಮಾಡೋದ್ರಿಂದ ಹೋಗವು ಬೇಸಿಕಲಿ ಪೈರೋ ಅಂದ್ರೆ ಸಿಂಗಲ್ ಡೋಸಲ್ಲೇ ಇನ್ಫೆಕ್ಷನ್ ಅನ್ನ ಕಂಟ್ರೋಲ್, ಎಲ್ಲ ಬ್ಯಾಕ್ಟೀರಿಯಾನ ಸಾಯಿಸ್ಬಿಡುವಂಥ ಶಕ್ತಿ ಇರುವಂಥವು. So they are very potent drugs, but ಅವುಗಳನ್ನ ಮಕ್ಳಿಗೆ ಕೊಡಕ್ಕೆ ಬರಲ್ಲ. ಮತ್ತೆ ಅದರ ಲಿವೋಫ್ಲಾಕ್ಸಿಸಿನ ನಾವು ಫ್ಯೂಚರ್ಗೆ ಅಂತ ಸೇಫ್ ಮಾಡಿಟ್ಟಿದ್ದೀವಿ, ಅದನ್ನೆಲ್ಲರಿಗೂ ಕೊಡಬೇಡಿ ಅಂತ ಹೇಳ್ತೀವಿ ನಾವು. ಸೊ ನಮ್ಮ ಹತ್ರ ಇರೋದು ಓಫ್ಲಾಕ್ಸಿಸಿನ್, ಸಿಪ್ರೋಫ್ಲಾಕ್ಸಿಸಿನ್. ಸೊ ಇವು ಗ್ರಾಮ್ ಪಾಸಿಟಿವ್ ಮೇಲೆ ಕೆಲಸ ಮಾಡ್ತವೆ, ಗ್ರಾಮ್ ನೆಗೆಟಿವ್ ಮೇಲೆ ಕೆಲಸ ಮಾಡ್ತವೆ. ಕೆಲವೊಂದ್ಸತಿ ಅಂದ್ರೆ ಏರೋಬಿಕ್ ಗಾಳಿನಲ್ಲಿ ಬೆಳೆಯುವಂಥ ಗ್ರಾಮ್ ಪಾಸಿಟಿವ್, ಗ್ರಾಮ್ ನೆಗೆಟಿವ್ ಕೆಲಸ ಮಾಡ್ತವೆ. ಮತ್ತೆ ಇವೇನ್ ಮಾಡ್ತವೆ, ಕೆಲವೊಂದು ಎನರೋಬಿಕ್ ಬ್ಯಾಕ್ಟೀರಿಯಾಗಳ ಮೇಲೆ ಸಹಿತ ಕೆಲಸ ಮಾಡ್ತವೆ. ಸೊ ಇದು ಗ್ರೂಪ್ ಆಫ್ ಎರಡು ಮೇಜರ್ ಗ್ರೂಪ್ ಆಫ್ ಡ್ರಗ್ಸ್ ನಾವು ತಿಳ್ಕೊಂಡ್ವಿ. ನೆಕ್ಸ್ಟ್ ನಾವೇನು ತಿಳ್ಕೊಳ್ಳೋಣ, ಅಮೈನೋಗ್ಲೈಕೋಸೈಡ್ ಆಂಟಿಬಯೋಟಿಕ್ಸ್. ಅಮೈನೋಗ್ಲೈಕೋಸೈಡ್ ನಾವು ಆಂಟಿಬಯೋಟಿಕ್ಸ್ ನಾವು ಯಾವ್ದು ಬಳಸ್ತೀವಿ? ಜೆಂಟಾಮೈಸಿನ್, ಅಮಿಕ್ಯಾಸಿನ್ ಇವೆಲ್ಲ ಬಳಸ್ತೀವಿ. ಸೊ ಈ ಗ್ರೂಪ್ ಆಫ್ ಡ್ರಗ್ಸ್ದು ಸೈಡ್ ಎಫೆಕ್ಟ್ಸ್ ಏನು? ಈ ಗ್ರೂಪ್ ಆಫ್ ಡ್ರಗ್ಸ್ ಕಿಡ್ನಿ ಮೇಲೆ ಎಫೆಕ್ಟ್ ಮಾಡ್ತವೆ ಮತ್ತು ಕಿವಿ ಮೇಲೆ ಎಫೆಕ್ಟ್ ಮಾಡ್ತವೆ, ಓಟೋಟಾಕ್ಸಿಕ್ ಮತ್ತು ನೆಫ್ರೋಟಾಕ್ಸಿಕ್. ಸೊ ಎಲ್ಲರಿಗೂ ಕೊಡೋಕೆ ಬರಲ್ಲ. ಟೋಬ್ರಾಮೈಸಿನ್, ಅಮಿಕ್ಯಾಸಿನ್ ಸೊ ಕೊಟ್ಟರು ಸಮೇತ ಲೋ ಡೋಸ್ ಅಡ್ಜಸ್ಟ್ ಮಾಡ್ಕೊಂಡು ಕೊಡಬೇಕು. ಕಿಡ್ನಿ ತುಂಬ ಲಾಂಗ್ ಡ್ಯೂರೇಷನ್ ಕೊಡೋಕೆ ಬರಲ್ಲ. But this are also very potential drugs. ಅರ್ಥ ಆಯ್ತಾ? ಅಮಿಕ್ಯಾಸಿನ್ ಒಂದೊಂದ್ಸತಿ UTIನಲ್ಲಿ ತುಂಬ ಪೊಟೆಂಟಾಗಿ ಕೆಲಸ ಮಾಡುತ್ತೆ, ಬೇದಿನಲ್ಲಿ ಕೆಲಸ ಮಾಡುತ್ತೆ, ಅನರೋಬಿಕ್ ಕವರ್ ಮಾಡ್ತದೆ. ಸೊ ಅಮಿಕ್ಯಾಸಿನ್. ಸೊ ಇವು ಬಟ್ ಇದರಲ್ಲಿ ಜೆಂಟಾಮೈಸಿನ್ದು ಒಂದು ಪಾಸಿಟಿವ್ ಎಫೆಕ್ಟ್ ಅಂದರೆ ಸಿಂಗಲ್ ಡೋಸ್ ಕೊಡ್ಬೋದು ನಾವು. ಮತ್ತು ಅದು ಟಾಪಿಕಲಿ ಆ್ಯಕ್ಟಿಂಗ್. ನೋಡ್ರಿ, ನಿಮಗೆ ಕಣ್ಣಿಗೆ ಡ್ರಾಪ್ಸ್ ಯಾವ್ದು ಬರ್ತದೆ? ಸಿಪ್ರೋಫ್ಲಾಕ್ಸಿಸಿಂದು ಡ್ರಾಪ್ಸ್ ಬರುತ್ತೆ. ನಿಮಗೆ ಪೆನ್ಸಿಲಿನ್ ಡ್ರಾಪ್ಸ್ ಬರುತ್ತಾ? ಡಾಕ್ಸಿಸೈಕ್ಲಿನ್ ಡ್ರಾಪ್ ಇಲ್ಲ. ಅವು they will act on surface, surface ಮೇಲೆ ಆ್ಯಕ್ಟ್ ಮಾಡ್ತಾವೆ. ಸೊ ಅದರಿಂದ ನಾವೇನು ಹೇಳ್ತೀವಿ ಅದನ್ನ ಮ್ಯಾಕ್ರೋಲೈಡ್ ಆಂಟಿಬಯೋಟಿಕ್ಸ್ ಅಂತ ಹೇಳ್ತೀವಿ. Next aminoglycoside group of drugs ಬರ್ತವೆ. ಅಮೈನೋಗ್ಲೈಕೋಸೈಡಲ್ಲಿ ನಿಮಗೆ ಅಜಿಥ್ರೋಮೈಸಿನ್, ಎರಿಥ್ರೋಮೈಸಿನ್ ಇವೆಲ್ಲ ಬರ್ತವೆ, ಆಕ್ಟಿನೋ ಇವೆಲ್ಲ ಈ ಗ್ರೂಪ್ ಆಫ್ ಡ್ರಗ್ಸ್ ಬರ್ತವೆ. ಸೊ ಬೇಸಿಕಲಿ ಇವು ಏರೋಬ್ಸ್, ಆನರೋಬ್ಸ್ ಎರಡರ ಮೇಲೂ ಕವರ್ ಮಾಡ್ತದೆ. ಮತ್ತು ಇವು ಅಷ್ಟೇ ಪೆನಿಟ್ರೇಷನ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ನೀವು ಅಬ್ಸರ್ವ್ ಮಾಡಿರಿ, ಕ್ಲಿಂಡಾಮೈಸಿನ್ ಎಲ್ಲ ಆ್ಯಕ್ನೆ ಕೊಡ್ತೀವಿ. ಆ್ಯಕ್ನೆ ಅಂದರೆ ಇಲ್ಲೆಲ್ಲೋ ಆ್ಯಕ್ನೆ ಆಗಿರ್ತವೆ. ಸೊ ಚರ್ಮಕ್ಕೆ ಹೋಗ್ಬೇಕು, ಅವು ಚರ್ಮಕ್ಕೆ ಹೋಗಿ ವರ್ಕ್ ಮಾಡಬೇಕು. ಸೊ ಪೆನಿಟ್ರೇಬಿಲಿಟಿ ಚೆನ್ನಾಗಿರುತ್ತೆ ಕ್ಲಿಂಡಾಮೈಸಿನ್ ಅವುಗಳದ್ದೆಲ್ಲ. ಮತ್ತು ಅವುಗಳದ್ದು ಇನ್ನೊಂದು ಏನಂದರೆ ಕೆಲವೊಂದು ಪಸ್ ಎಲ್ಲ ಫಾರ್ಮ್ ಆಗಿದ್ದಾಗಲೂ ಸಮೇತ ಅದು it will work very safely. So ಇವನ್ನ ಕ್ಲಿಂಡಾಮೈಸಿನ್ ಇವನ್ನೆಲ್ಲ ಬಳಸ್ತೀವಿ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಅನರೋಬಿಕ್ ಅಂದರೆ ಗಾಳಿ ಇಲ್ಲದೆ ಇಲ್ಲ ಅಂದರೆ ಒಂಥರ ಗಾಳಿ ಇಲ್ದಲ್ಲಿ ಗಾಳಿನಲ್ಲಿ ಬದುಕಲ್ಲ ಅವು, ಗಾಳಿ ಇಲ್ಲದೇ ಬದುಕಬಲ್ಲವು ಅಂತ ಆರ್ಗ್ಯಾನಿಸಮ್ಸ್ ಇರ್ತವೆ. ಅವನ್ನ ಕವರ್ ಮಾಡೋಕೆ ನಾವೇನು ಮಾಡ್ತೀವಿ, ಮೆಟ್ರೋಜಿಲ್, ಆರ್ನಿಡಜೋಲ್, ಟಿನಿಡಜೋಲ್ ಇವನ್ ಬಳಸ್ತೀವಿ. ಸೊ ಜನರಲಲ್ಲಿ ನೋಡಿ ಬೇದಿನಲ್ಲಿ Oflox OZ, Ciplox TZ, Norflox TZ ಹಿಂಗೆ ಬಳಸ್ತೀವಿ. ಯಾಕಂದರೆ ಒಂದು ಫ್ಲೂರೋಕ್ವಿನೋಲ್ ಗ್ರೂಪು, ಇನ್ನೊಂದು ಅನರೋಬಿಕ್ ಬ್ಯಾಕ್ಟೀರಿಯಾ ಕವರ್ ಮಾಡಬೇಕು. ಯಾಕಂದರೆ ಬೇದಿ ಗೀದಿ ಎಲ್ಲ ಇದ್ದರೆ ಅದು ಕಡಿಮೆ ಮಾಡ್ತಾರೆ. ಸೊ ನಾವು ಮೆಟ್ರೋನಿಡಜೋಲ್ ಒಂದೇ ಬಳಸ್ಬೋದಾ ಸರ್ ಅಂದರೆ ಮೆಟ್ರೋನಿಡಜೋಲ್ ಒಂದೇ ಬಳಸೋಕ್ಕಾಗಲ್ಲ. ಮೋಸ್ಟ್ಲಿ ಅದು ಅನರೋಬಿಕ್ಸ್ ಮೇಲೆ ಅಷ್ಟೇ ಕವರ್ ಮಾಡ್ತದೆ. ನಾವು ಯಾವತ್ತೂ ಪೆನ್ಸಿಲಿನ್ ಗ್ರೂಪ್ ಆಫ್ ಡ್ರಗ್ಸ್ ಅಥವಾ ಫ್ಲೂರೋಕ್ವಿನೋಲೋನ್ಸ್ ಯಾವ್ದಾರ ಕಾಂಬಿನೇಷನಲ್ಲೇ ಮೆಟ್ರೋನಿಡಜೋಲ್ ಬಳಸ್ಬೋದು. Metronidazole safe in pregnancy, safe in lactation, safe in children. So ಬೇದಿ ಆಗ್ತಿದ್ದಾಗ ನಾವು ಮೆಟ್ರೋಜಿಲ್ನ ಬಳಸ್ಕೊತೀವಿ. ಬಟ್ ಮೆಟ್ರೋಜಿಲ್ ಒಂದೇ ನಾನು ಹಾಕ್ಕೊಂತೀನಿ, ಹಾಕಕ್ಕೆ ಬರಲ್ಲ ಅದು, because ಅದು ಕವರ್ಸ್ ಓನ್ಲಿ ಅನರೋಬಿಕ್ ಕವರ್ ಮಾಡ್ತದೆ, ಏರೋಬಿಕ್ ಯಾರು ಕವರ್ ಮಾಡ್ತಾರೆ? ಸೊ ಅದು ಸಪ್ಲಿಮೆಂಟ್ರಿಯಾಗಿ ಕೆಲಸ ಮಾಡ್ತದೆ. ಅದಾದಮೇಲೆ ನೆಕ್ಸ್ಟ್ ಗ್ರೂಪ್ ಆಫ್ ಡ್ರಗ್ಸ್ ಬಂದ್ಬಿಟ್ಟು ನಾವೇನು ಹೇಳ್ತೀವಿ, ಲಿನಾಜೋಲಿಡ್ ಅಂತ ಹೇಳ್ತೀವಿ. ಲಿನಾಜೋಲಿಡ್ ಗ್ರೂಪ್ ಆಫ್ ಡ್ರಗ್ ಬಂದ್ಬಿಟ್ಟು ಇದು ಏನಂತಂದರೆ MRSA ಅಂತ, ಮೆಥಿಸಿಲಿನ್ ರೆಸಿಸ್ಟೆಂಟ್ ಸ್ಟೆಫೆಲೋಕೋಕಸ್ ಆರಿಯಸ್ ಅಂತ. ಸೊ ಬೇಸಿಕಲಿ ಚರ್ಮದ ಮೇಲೆ ಎಷ್ಟೊಂದು ಕಮೆನ್ಸಲ್ಸ್ ಇರುತ್ತೆ, ಅದರಲ್ಲಿ ಸ್ಟೆಫೆಲೋಕೋಕಸ್ ಆರಿಯಸ್ ಏನು ಮಾಡುತ್ತೆ, ಮೆಥಿಸಿಲಿನ್ಗೆ ರೆಸಿಸ್ಟೆನ್ಸ್ ಡೆವಲಪ್ ಮಾಡ್ಕೊಂಡ್ಬಿಡುತ್ತೆ. ಸೊ ಮೆಥಿಸಿಲಿನ್ ಬಂದ್ಬಿಟ್ಟು ಪೆನ್ಸಿಲಿನ್ ಗ್ರೂಪ್ ಆಫ್ ಡ್ರಗ್ಸ್ ನೀನು ಕೊಟ್ಟರೆ ಅವು ಕೆಲಸ ಮಾಡಲ್ಲ.
ಸೊ ಆ ಕವರ್ ಮಾಡೋಕ್ಕೆ ಎಸ್ಪೆಷಲಿ ಬೋನು, ಮೂಳೆ ಸರ್ಜರಿ ಆದಾಗ ಇಂಪ್ಲಾಂಟ್ ಎಲ್ಲ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ನಾವು ಸ್ಕ್ರೀನಲ್ಲಿ ಸ್ಕ್ರಬ್ ಮಾಡಿರಲ್ಲ. ಸೊ ಆ ಟೈಮಲ್ಲಿ ಲಿನಾಜಲಿಡ್ ಕೊಟ್ಕೊತೀವಿ. So linezolid will work on methicillin resistant staph aureus, but ಅದಕ್ಕೆ ವೈಡ್ ಸ್ಪೆಕ್ಟ್ರಮ್, ಬ್ರಾಡ್ ಸ್ಪೆಕ್ಟ್ರಮ್ಮೇ ಅದು. But again please combine with fluoroquinolones or cephalosporins or penicillin group of drugs. ಅದನ್ನು ಇಂಡಿಪೆಂಡೆಂಟ್ ಆಗಿನೂ ನಾವು ಕೊಡಲಿಕ್ಕೆ ಆಗಲ್ಲ. ಸೊ ಇವು ಪ್ರತಿಜೀವಕಗಳು. ಇದರಲ್ಲಿ ಅದಾದಮೇಲೆ ಡಾಕ್ಸಿಸೈಕ್ಲಿನ್. ಡಾಕ್ಸಿಸೈಕ್ಲಿನಲ್ಲಿ ಒಂದು ಬೆಟರ್ ಒಂಥರ ಕೆಪಬಿಲಿಟಿ ಇದೆ, ಅದು ಇಮ್ಯುನೋ ಮಾಡ್ಯುಲೇಷನ್ ಮಾಡ್ತದೆ. ಸೊ ಅದನ್ನು ನಾವು ಡೆಂಗ್ಯೂನಲ್ಲೂ ಸಹಿತ ಬಳಸ್ಬೋದು, ಆಯಿತಾ? Because they have multiple ಆಗಿ ಆ್ಯಕ್ಷನ್ ಮಾಡ್ತವೆ. Azithromycin. So azithromycin, actually doxycycline will work on malaria parasites also to some extent. ಅಜಿಥ್ರೊಮೈಸಿನ್ನು ಅಷ್ಟೇ, ಮ್ಯಾಕ್ರೋಲೈಡ್ ಗ್ರೂಪ್ ಆಫ್ ಆಂಟಿಬಯೋಟಿಕ್ಸ್ ಅಲ್ಲಿ ಬಂದರು ಸಮೇತ ಒಂದು ಸಣ್ಣ ಮಾತ್ರೆ ಒಂದೊಂದ್ಸತಿ ಪೋಸ್ಟ್ ರಿಲೀಸ್ ಆದ್ಮೇಲೂ ಸಹಿತ ಲಾಂಗ್ ಡ್ಯೂರೇಷನ್ ಆಫ್ ಆ್ಯಕ್ಷನ್ ಇರ್ತದೆ. ಸೊ ಸಿಂಗಲ್ ಡೋಸ್ ಕೊಟ್ಕೊಂಡು ನಿಲ್ಲಿಸ್ಕೋಬೋದು ನಾವು. So these are all the main ಜೀವರಕ್ಷಕಗಳು. ನಮ್ಮ ಹಾಸ್ಪಿಟಲ್ ಸೆಟಪ್ಪಲ್ಲಿ ನಾವು ಜನರಲ್ ಆಗಿ ಯೂಸ್ ಮಾಡೋಂಥವು. ಇವುಗಳದ್ದು ಕಾಮನ್ ನಾಲೆಡ್ಜ್, ಕಾಮನ್ ಸೆನ್ಸ್ ನಮ್ಗೆಲ್ರಿಗೂ ಇರಬೇಕಾಗಿರೋದು ಅವಶ್ಯಕ ಆಗ್ತದೆ. ಈಗ 50 kg ಮಗು ಬಂದಾಗ, ಜನರಲ್ ಆಗಿ ಅಡಲ್ಟ್ ಅಂದರೆ 50 kg, 1 gram zone ಹಾಕ್ಕೊಂತೀವಿ ಅಂದ್ಕೊಳ್ಳಿ. 25 kg ಇದ್ರೆ ಎಷ್ಟು? 500 mg, ಅರ್ಧ ಮಾಡ್ಕೋಬೇಕು. 12.5 kg ಇದ್ದರೆ ಅದ್ರಲ್ಲಿ ಅರ್ಧ ಮಾಡ್ಕೋಬೇಕು, 125 mg. ಆ ಥರ ಡೋಸೇಜ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದು ಸಮೇತ ಇಂಪಾರ್ಟೆಂಟ್ ಆಗ್ತದೆ. ಸಿ, ಒಂದೊಂದ್ಸತಿ ಏನಾಗ್ಬಿಡುತ್ತೆ, ಡಾಕ್ಟ್ರ್ ಏನು ಬರ್ದಿರ್ತಾರೆ ನೋಡಬೇಕು, ಆಮೇಲೆ ಕಾಮನ್ ಸೆನ್ಸ್ ಇರಬೇಕು, ಎಷ್ಟು ಮಗುಗೆ ನಾನು ಎಷ್ಟು ಕೊಡಬೇಕು ಅಂತ. ಯಾಕಂದರೆ ನಿಮ್ಮ ಸುತ್ತಮುತ್ತ ಜನ ಇರ್ತಾರೆ, ಅಬ್ಸರ್ವ್ ಮಾಡ್ತಿರ್ತಾರೆ, ಅದನ್ನ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಅಥವಾ ಡಾಕ್ಟ್ರು ಏನೋ ತಪ್ಪಲ್ಲಿ ಬರ್ದಿರ್ಬೋದು, ಝೋನ್ ಅಂತ ಬರ್ದಿರ್ಬೋದು, ಅವನು ಡೋಸ್ ಹಾಕೋದು ಮಿಸ್ ಮಾಡಿರ್ಬೋದು. ಬಟ್ ನಿಮ್ಗೆ ಸೆನ್ಸ್ ಇರಬೇಕು, ಓಕೆ 1 ಗ್ರಾಮ್ ಅಂದರೆ 50 kg ಇರೋನ್ಗೆ, ಓಕೆ ನಾನು ಇದನ್ನು ಅರ್ಧ ಹಾಕ್ತೀನಿ, ನೀವು 25 kg ಇದ್ದಾನೆ ಸಾಕು ಅನ್ನೋ ಮಟ್ಟಕ್ಕೆ ನಮಗೆ ನಾಲೆಡ್ಜ್ ಇರಬೇಕು. ಅರ್ಥ ಆಯ್ತಾ? ಝೋನ್ is not an ಇದರ ಪ್ರತಿಜೀವಕಗಳು ನಮ್ಮ ದೇಹದಲ್ಲಿರುವಂಥ ಯಾವುದೇ ಇನ್ಫೆಕ್ಷನ್ ಸೋಂಕನ್ನ, ಆರ್ಗ್ಯಾನಿಸಮ್ಸ್ನ ಸಾಯಿಸ್ಬಿಟ್ಟು ನಮಗೆ ಬದುಕುವ ಮತ್ತೊಂದು ಅವಕಾಶ ಕೊಡ್ತವೆ. ಇವತ್ತಿನ ದಿನ ನಾವು ರುಮ್ಯಾಟಿಕ್ ಹಾರ್ಟ್ ಡಿಸೀಸಸ್ಸು ಅವನ್ನೆಲ್ಲ ನೋಡ್ತಾ ಇಲ್ಲ. ಯಾಕಂತಂದರೆ earlier they use those drugs very potential. ಮತ್ತು ಈ ಪ್ರತಿಜೀವಕಗಳು ಕಂಡಿಡಿದು ಸಹಿತ ಒಂದು ವಿಚಿತ್ರವಾದ ಸನ್ನಿವೇಶದಲ್ಲಿ ಅಲೆಕ್ಸಾಂಡರ್ ಫ್ಲೇಮಿಂಗ್ ವರ್ಲ್ಡ್ ವಾರಲ್ಲಿ ಎಲ್ಲ ಗಾಯಗಳಾದಂಥ ಕೀವನ್ನೆಲ್ಲ ಒಂದು ತಟ್ಟೆ ಮೇಲೆ ಹಾಕೊಂಡು ಏನೋ ಪರೀಕ್ಷೆ ಮಾಡ್ಕೊಂಡು ಕೂತಿರ್ತಾನೆ. ಅಲ್ಲಿ ಬೂಸ್ಟ್ ಬೆಳೆಯುತ್ತೆ. ಆ ಬೂಸ್ಟ್ ಸುತ್ತ ಇರುವಂಥ ಗಲೀಜೆಲ್ಲ, ಆ ಕೀವೆಲ್ಲ ಕ್ಲೀನ್ ಆಗ್ತಾ ಇರುತ್ತೆ, ರಕ್ತ ಎಲ್ಲ ಕ್ಲೀನ್ ಆಗ್ತಿರುತ್ತೆ. ಅವ್ನು ನೋಡ್ತಾನೆ, ಓ ಈ ಬೂಸ್ಟಲ್ಲಿ ಏನೋ ಔಷಧಿ ಇದೆ, ಈ ಬೂಸ್ಟಲ್ಲಿ ಏನೋ ಔಷಧಿ ಇದೆ, ಈ ಔಷಧಿ ಪರಿಣಾಮದಿಂದ ಕೀವು ಸಾಯ್ತಾ ಇದೆ ಅಂತ ಕಂಡುಹಿಡಿತಾನೆ. ಅದನ್ನ ಆ ಬೂಸ್ಟ್ನಿಂದ ಒಂದು ಆಕ್ಟಿವ್ ಇಂಗ್ರೀಡಿಯೆಂಟ್ನ ಪ್ಯೂರಿಫೈ ಮಾಡಿ ತೆಗೆದು ಅದನ್ನ ಕಮರ್ಷಿಯಲಿ ಅವೈಲೇಬಲ್ ಮಾಡೋ ಥರ ಅದನ್ನ ಕಂಡುಹಿಡಿದು ಅದನ್ನ ಮಾರ್ಕೆಟಿಗೆ ಬಿಡ್ತಾರೆ 1940ರಲ್ಲಿ. ಆವಾಗ ಆಕ್ಟಿನೋಮೈಸಿನ್ ಅಂತ ಒಂದು ಆಂಟಿಬಯೋಟಿಕ್ ಕಂಡುಹಿಡಿತಾರೆ. ಇವತ್ತು ಅದನ್ನ ನಾವು ಟ್ಯೂಮರ್ಗೆ ಅಂದರೆ ಕ್ಯಾನ್ಸರ್ಗೂ ಬಳಸ್ತೀವಿ, ಫಂಗಲ್ ಇನ್ಫೆಕ್ಷನ್ಗೂ ಬಳಸ್ತೀವಿ. ಸೊ ಅದನ್ನು ಬೇಸಿಕಲಿ ಕಡಲೆ ಬೀಜದ ಮಧ್ಯೆ ಒಂದು ಸಣ್ಣ ಸಣ್ಣ ಗಂಟುಗಳಾಗಿರ್ತವೆ. ಸೊ ಆ ಆಕ್ಟಿನೋಮೈಸಿನ್ ಅನ್ನೋ ಒಂದು ಆ ಬ್ಯಾಕ್ಟೀರಿಯಾ ಅವನ್ನೆಲ್ಲ ಕೊಳಿಸಿದಾಗ ಬರುವಂಥ ಇಂಗ್ರೀಡಿಯೆಂಟ್ಸಿಂದ ಸಮೇತ ಕೊಳೆಯುತ್ತೆ, ಕೊಳ್ತಿರುವಂಥ ಕೀವು ಕ್ಲೀನ್ ಆಗುತ್ತೆ ಅಂತ ಒಬ್ಬ ಸೈಂಟಿಸ್ಟ್ ಕಂಡುಹಿಡಿತಾನೆ. ಸೊ ಆಕ್ಟಿನೋಮೈಸಿನ್ ಮತ್ತು ನಮ್ಮ ಪೆನ್ಸಿಲಿನ್ ಇವು ಫಸ್ಟ್ ಬಂದಂಥ ಡ್ರಗ್ಸ್ಗಳು. ಮೇ ಬಿ ಇವತ್ತು actinomycin because of its side effects we are not ಅದರಿಂದ ಆಗುವಂಥ ಕೆಟ್ಟ ಅಡ್ಡ ಪರಿಣಾಮಗಳಿಂದ ನಾವು ತುಂಬ ಯೂಸ್ ಮಾಡ್ತಿಲ್ಲ. ಬಟ್ ಒಂದ್ಸತಿ ಆ್ಯಂಟಿಬಯೋಟಿಕ್ಸ್ ಸ್ಟಾರ್ಟ್ ಮಾಡಿದ್ಮೇಲೆ ಡೋಸ್ನ ಕಂಪ್ಲೀಟ್ ಮಾಡಬೇಕು. ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ಕಲ್ಚರ್ ಮಾಡ್ಕೋಬೇಕು. ಕಲ್ಚರ್ ರಿಪೋರ್ಟು ಇಂಡಿಯಾದಲ್ಲಿ ಬರೋಕ್ಕೆ 3 ದಿನ ಆಗುತ್ತೆ. 3 ದಿನದ ತನಕ ನಾವು ಜಸ್ಟ್ ಆ್ಯಂಟಿಬಯೋಟಿಕ್ಸ್, ಆ್ಯಂಟಿಹಿಸ್ಟಮಿನ್ಸ್ ಮಧ್ಯೆ ಮೇಂಟೈನ್ ಮಾಡೋದು ಕಷ್ಟ ಆಗ್ತಾ ಇರ್ತದೆ. ಸೊ ಲೋಕಲ್ ಸರೌಂಡಿಂಗ್ ಏನು ಪ್ರಾಕ್ಟೀಸಸ್ ಇರುತ್ತೆ, ನಮ್ಮ ಪ್ರಾಕ್ಟೀಸ್ನಸ್ ಕೂಡ ಡಿರೈವ್ ಮಾಡ್ತದೆ. ಸೊ ಯೋಚನೆ ಮಾಡಿ ಬುದ್ಧಿವಂತಿಕೆಯಿಂದ ಜೀವ ಇವನ್ನೇನು ಹೇಳ್ತೀವಿ ನಾವು ಪ್ರತಿಜೀವಕಗಳು ಅಂತ ಅಂದರೆ ನಮ್ಮ ಜೀವನ ಉಳಿಸೋಕ್ಕೆ ಅದು ಅಗೇನೆಸ್ಟ್ ಜೀವನಗಳನ್ನ ಸಾಯಿಸುವಂಥ ಈ ಆ್ಯಂಟಿಬಯೋಟಿಕ್ಸ್ನ ಮುನ್ನೆ ಅಂದರೆ ಎಚ್ಚರಿಕೆಯಿಂದ ಬುದ್ಧಿವಂತಿಕೆಯಿಂದ ಯೂಸ್ ಮಾಡೋದ್ರಿಂದ ನಾವು ಮನುಷ್ಯರಿಗೆ ಆರೋಗ್ಯವನ್ನು ಕೊಡಬಹುದು. ಧನ್ಯವಾದಗಳು.